ಕುರುಬ ಸಮುದಾಯ ಎಸ್ಟಿಗೆ ಸೇರ್ಪಡೆ ವಿರೋಧಿಸಿ ಉಪವಾಸ ಸತ್ಯಾಗ್ರಹ. ಎಸ್ಟಿಗೆ ಕುರುಬ ಸಮುದಾಯ ಸೇರಿಸುವುದನ್ನು ಕೈಬಿಡದಿದ್ರೆ ರಾಜ್ಯಾದ್ಯಂತ ಹೋರಾಟ: ಅರಗರಾಜು. ಚಾಮರಾಜನಗರದಲ್ಲಿ ಕುರುಬ ಸಮುದಾಯವನ್ನ ಎಸ್ಟಿ ಪಟ್ಟಿಗೆ ಸೇರಿಸುವುದನ್ನು ವಿರೋಧಿಸಿ ನಗರದ ಜಿಲ್ಲಾಡಳಿತ ಭವನದ ಎದುರು ಉಪವಾಸ ಸತ್ಯಾಗ್ರಹ ನಡೆಯಿತು. ನಗರದ ಜಿಲ್ಲಾಡಳಿತ ಭವನದ ಮುಂಭಾಗದಲ್ಲಿ ನಾಯಕ ಸಮುದಾಯದ ಮುಖಂಡ ಅಗರರಾಜು ಅವರ ನೇತೃತ್ವದಲ್ಲಿ ಸತ್ಯಾಗ್ರಹ, ಒಂದು ದಿನದ ಸತ್ಯಾಗ್ರಹ ನಡೆಯಿತು. ಸತ್ಯಾಗ್ರಹದ ನೇತೃತ್ವವನ್ನು ವಹಿಸಿದ್ದ ಅಗರ್ರಾಜು ಮಾತನಾಡಿ, 1976ರ ಆಸುಪಾಸಿನಲ್ಲಿ ಎಲ್ಜಿ ಹಾವನೂರು ವರದಿ ಕೊಟ್ಟು ಎಸ್ಟಿಯಲ್ಲಿರುವ ಸಮುದಾಯವನ್ನ ಮುಂದುವರೆದಿದ್ದಾರೆ ಎಂದು ಹಿಂದುಳಿದ ವರ್ಗಕ್ಕೆ ಸೇರ್ಪಡೆ ಮಾಡಿದ್ದಾರೆ. 50 ವರ್ಷಗಳ ನಂತರ ಮತ್ತೆ ಹಿಂದುಳಿದಿದ್ದೇವೆ ಎಂದು ಕುರುಬ ಸಮುದಾಯ ಎಸ್ಟಿ ಸೇರ್ಪಡೆ ಮಾಡುವಂತೆ ಕೇಳುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದ್ದಾರೆ. ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕುರುಬ ಸಮುದಾಯವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವುದನ್ನ ಕೈಬಿಡಬೇಕು. ಇಲ್ಲದಿದ್ದರೆ ಸಮುದಾಯದ ವತಿಯಿಂದ ರಾಜ್ಯಾದ್ಯಂತ ಹೋರಾಟ ಮಾಡುವುದಾಗಿ ಎಚ್ಚರಿಸಿದ್ದಾರೆ. ಸತ್ಯಾಗ್ರಹದಲ್ಲಿ ಸಿಎಂ ಕೃಷ್ಣಮೂರ್ತಿ, ಕರ್ನಾಟಕ ಕಾವಲು ಪಡೆ ಜಿಲ್ಲಾಧ್ಯಕ್ಷ ಪರಶಿವಮೂರ್ತಿ, you Devaraju Yelandur, Krishnanayaka, Kandahalli Mahesh, Prasanna Erasavadi, Venkatachala, Nagendra Haradanahalli ಇತರರು ಭಾಗವಹಿಸಿದ್ರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, PrajaPower TV, ಚಾಮರಾಜನಗರ.
ಈ ದಿನ ಚಾಮರಾಜನಗರ ಜಿಲ್ಲಾಡಳಿತ ಭವನದ ಆವರಣದಲ್ಲಿ ST ಮೀಸಲಾತಿಯನ್ನು ಹಿಂದುಳಿದ ವರ್ಗಗಳ ಸಮುದಾಯಕ್ಕೆ ಕೊಡಬೇಕು ಅಂತ ಏನು ಹುನ್ನಾರ ಮಾಡ್ತಾ ಇದ್ದಾರೆ, ಅದನ್ನು ವಿರೋಧಿಸಿ ನಾವಿಲ್ಲಿ ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನು ಕೂತಿದ್ದೀವಿ. ಮತ್ತು ಈ ಒಂದು ಹೋರಾಟ ಮೊದಲನೇ ಹೆಜ್ಜೆಯಾಗಿದೆ ಮತ್ತು ಒಂದು ಸಣ್ಣ ಮಟ್ಟದಲ್ಲಿ ಈ ಒಂದು ಹೋರಾಟವನ್ನು ಒಂದು ಎಚ್ಚರಿಕೆ ರೂಪದಲ್ಲಿ ಆ ಒಂದು ಆಳುವ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನು ನೀವೇನಾದರೂ ಕೈಗೆತ್ಕೊಂಡದ್ದೇ ಆದರೆ ಒಂದು ತೀವ್ರ ಸ್ವರೂಪದಲ್ಲಿ ಈ ಹೋರಾಟಗಳು ರಾಜ್ಯಾದ್ಯಂತ ನಡೆಯುತ್ತೆ ಅಂತಂದ್ಬಿಟ್ಟು ಎಚ್ಚರಿಸಲಿಕ್ಕೆ ನಾವು ಬಯಸ್ತೀವಿ. ಮತ್ತು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ST ಮೀಸಲಾತಿಯನ್ನು ಹಿಂದುಳಿದ ವರ್ಗಗಳ ಸಮುದಾಯಕ್ಕೆ ಸಂಬಂಧಿಸಿದಂತೆ ಯಾವುದೇ ಸಮುದಾಯಕ್ಕೂ ಕೂಡ ಕೊಡಲಿಕ್ಕೆ ಬರೋದಿಲ್ಲ. ಕಾರಣ ಏನಪ್ಪ ಅಂತಂದರೆ, ಕುಲಶಾಸ್ತ್ರೀಯ ಅಧ್ಯಯನ ಅಂತ ಏನಿದೆ ಅದರ ಒಂದು ವರದಿಯ ಆಧಾರದ ಮೇಲೆ ಇದನ್ನು ಕೊಡಬೇಕು. ರಾಜಕೀಯ ಉದ್ದೇಶಗಳಿಂದ ನೀವು ಈ ಒಂದು ಪ್ರಕ್ರಿಯೆಯನ್ನು ಮಾಡೋಕ್ಕೆ ಹೋದರೆ ಒಂದು ಏನು ಬಲಾಢ್ಯರಿಂದ ದುರ್ಬಲರನ್ನು ತುಳಿಯುವಂಥ ಕೆಲಸಕ್ಕೆ ನೀವು ಕೈ ಹಾಕ್ತಾ ಇದ್ದೀರಿ ಅಂತಂತಂದ್ಬಿಟ್ಟು ನಾನು ನೇರವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈಗಾಗಲೇ ಕುರುಬ ಸಮುದಾಯದ ಕೆಲವೊಂದಷ್ಟು ಒಂದು ಮೂರು ಸಮುದಾಯ, ಗೊಂಡ ಇರ್ಬೋದು, ಜೇನು ಕುರುಬ ಇರ್ಬೋದು, ಕಾಡು ಕುರುಬ ಇರ್ಬೋದು, ಆ ಮೂರು ಸಮುದಾಯಗಳು ST.
ಈ ದಿನ ಚಾಮರಾಜನಗರ ಜಿಲ್ಲಾಡಳಿತ ಭವನದಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಕೂತಿದ್ದೀವಿ. ಕಾರಣ ಮೊನ್ನೆನೇ ತಿಳಿಸಿರೋ ಹಾಗೆ ಕುರುಬ ಸಮುದಾಯಕ್ಕೆ ST ಮೀಸಲಾತಿಯನ್ನು ಕೊಡೋದನ್ನು ವಿರೋಧಿಸಿ ನಾವು ಕೂತಿದ್ದೀವಿ. ಅದಕ್ಕೆ ಕಾರಣ ಏನಪ್ಪ ಅಂತಂದರೆ, 1970ನೇ ಇಸ್ವಿ ಆಸ್ಪಾಸ್ನಲ್ಲಿ LG ಹಾವನೂರವರ ವರದಿ, ಅವರು ಎಸ್ಟಿಲಿದ್ದಂಥವ್ರನ್ನ ಮುಂದುವರೆದಿದ್ದಾರೆ ಮತ್ತು ಇವರು ಎಸ್ಟಿಯ ಗುಣಲಕ್ಷಣಗಳು ಇವರಲ್ಲಿ ಇಲ್ಲ ಅನ್ನೋ ಒಂದು ಕಾರಣನ ಕೊಟ್ಟು ಆ ವರದಿಯಲ್ಲಿ ಉಲ್ಲೇಖ ಮಾಡಿ ಇವ್ರನ್ನ ಹಿಂದುಳಿದ ವರ್ಗದ ಸಮುದಾಯಗಳಿಗೆ ಪಟ್ಟಿಗೆ ಸೇರಿಸಿ ಅವ್ರನ್ನ ಇದು ಮಾಡಿದ್ದಾರೆ. 50 ವರ್ಷಗಳ ನಂತರ ಮತ್ತೆ ಇವರು ST ಕೇಳ್ತಾ ಇರೋವಂಥದ್ದು, ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ST ಕೊಡಿ ಅಂತಂತಂದ್ಬಿಟ್ಟು ಕೊಡಬೇಕು ಅಂತಂದ್ಬಿಟ್ಟು ಶಿಫಾರಸ್ ಮಾಡ್ತಾ ಇರೋದು ಎಲ್ಲ ಒಂದು ಕಡೆ ST ಸಮುದಾಯನ ತುಳ್ದಂಗೆ ಆಗ್ತಾ ಇದೆ ಅಂತಂತಂದ್ಬಿಟ್ಟು ನಾವು ಭಾವಿಸ್ತಾ ಈ ಒಂದು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಅವರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ, ಏನು ಲ್ಯಾಂಡ್ ಲಾರ್ಡ್ಗಳಾಗಿ ಇದ್ದಾರೆ. 80% ಅವರು ಭೂಮಿ ಉಳ್ಳವರಾಗಿದ್ದಾರೆ. ST ಸಮುದಾಯದಲ್ಲಿ 10% ಅಥವಾ 15ರಷ್ಟು ಕೂಡ ಭೂಮಿ ಇಲ್ಲದಿರೋಂಥ ಜನ ಇರಬೇಕಾದ್ರೆ ಅವ್ರನ್ನ ಇಲ್ಲಿ ತಂದು ಹಾಕೋದ್ರಿಂದ ಉಳ್ಳವರು ಇಲ್ಲದವ್ರನ್ನ ತುಳಿಯುವಂಥ ಕೆಲಸ ಮತ್ತೆ ಈ ಸರ್ಕಾರ ಮಾಡ್ದಂಗೆ ಆಗ್ತದೆ ಅಂತ ಹೇಳ್ತಾ ಈ ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯನವರ ಸರ್ಕಾರವನ್ನು ವಿರೋಧಿಸಿ ನಾನು ಈ ಒಂದು ಉಪವಾಸ ಸತ್ಯಾಗ್ರಹವನ್ನು ನಾವೆಲ್ಲ ಕೂತಿದ್ದೀವಿ ಅಂತಂದ್ಬಿಟ್ಟು ಮುಂದಿನ ದಿನಗಳಲ್ಲಿ ಇದನ್ನು ಕೈ ಬಿಡದೆ ಹೋದರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ಒಂದು ಹೋರಾಟ ನಡೆಯುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಿಮ್ಮ ಹೆಸರು?
ರಾಜು ಆಗ್ರಾ.